ಗಂಡಿಗನಹಳ್ಳಿ ಹೋಬಳಿ ಕತ್ರಿಘಟ್ಟ ಗೇಟಿನಲ್ಲಿರುವ ಸಾಯಿಬಾಬರ ದೇವಾಲಯದ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಬಹಳ ವೈಭವದಿಂದ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿವಿಧ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ನೆರವೇರಿಸಲಾಯಿತು ಭಕ್ತರಿಗೆ ಅನ್ನದಾನ ಏರ್ಪಡಿಸಿದ್ದು ಭಕ್ತರು ಪ್ರಸಾದ ಸ್ವೀಕರಿಸಿದರು ಮೆಳ್ಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಚಂದ್ರಶೇಖರ ಗುರುಜಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧರ್ಮ ಸಂದೇಶ ನೀಡಿದ್ದಾರೆ

ನಾನು ನಾನ್ ಇವನು ಇವೆಲ್ಲ ಬಿಟ್ಟುಬಿಟ್ಟು ನಾವೆಲ್ಲ ಮನುಷ್ಯನು ಅಂತ ನೀವ್ ಯಾವಾಗಲೂ ಮನುಷ್ಯತ್ವದಿಂದಲೇ ನೋಡ್ಬೇಕು ಇದನ್ನೆಲ್ಲ ಇಲ್ಲಿ ಯಾರು ದೊಡ್ಡವರಲ್ರಿ ಯಾರು ಶಾಶ್ವತನೂ ಅಲ್ಲ ಯಾರು ದೊಡ್ಡವರು ಅಲ್ಲ ನಾಳೆ ನಾವ್ಯಾರು ಸ್ನಾನ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ ಯಾರು ಮಾಡಿಸದಾರೋ ನಮಗೆ ಈಗೇನೋ ನಾವು ಬಂದಿದ್ದೀವಿ ನಾಳೆ ಬೇರೆಯವ್ರು ಮಾಡಿಸ್ಬೋದು ನಮ್ಗೆ ಹಾಗಾಗಿ ಮನುಷ್ಯನ ಜೀವನ ಕ್ಷಣಿಕ ಅಂತೇಳಿ ಯಾವುದೂ ನನ್ನದಲ್ಲ ಅಂತೇಳಿ ನೀವೆಲ್ಲರೂ ಸ್ನಾನ ಮಾಡ್ಬೇಕಾದ್ರೂ ಮನಸ್ಸಿಗೆ ಮೈಗಲ್ಲ ನೀವು ಮೈ ಸ್ನಾನ ಮಾಡ್ತೀರಿ ಸೋಫಾ ಕತ್ತೀರಿ ಗಮಗಮ ಅಂತೀರಿ ಮನಸ್ಸಿಗೆ ಯಾರೂ ಸ್ನಾನ ಮಾಡ್ಕೊತಿಲ್ಲ ಏನು ಮನಸ್ಸಿನ ಸ್ನಾನ ಅಂದ್ರೆ ಒಬ್ರಿಗೆ ದ್ರೋಹ ಮಾಡೋದ್ ಬೇಡ ಒಬ್ಬರನ್ನು ನೋಯಿಸ್ ಬೇಡ ಯಾರಿಗೂ ಕೆಟ್ಟದ ಬೋಯಿಸ್ ಬೇಡ ನಾನು ಅಹಂಕಾರ ಬೇಡ ಬೇಡ ಯಾವಾಗ ನೀವ್ ಮನಸ್ಸಿಗೆ ಸ್ನಾನ ಮಾಡ್ತಾ ಹೋಗ್ತಿರೋ ಆ ಎಲ್ಲವೂ ಸಾಯಿ ಮಂದಿರವಾಗಿರ್ತದೆ ಎಲ್ಲಾ ಕತ್ತರಿಗಟ್ಟಿನ ಮನವಾಗಿರ್ತದೆ ಸಂಸ್ಕಾರಗಳು ಕೈ ಸಿಕ್ಕಿ ನಶಿಸಿ ಹೋಗ್ತಿದೇವೆ ನಾವ್ ಮಕ್ಳಿಗೆ ಸಂಸ್ಕಾರನೆ ಹೇಳ್ತಿಲ್ರಿ ಆ ಮಕ್ಕಳ ಧರ್ಮನೇ ಬಿತ್ತಿಲ್ಲ ನಾವ್ ಅಪ್ಪ ಅಮ್ಮ ಯಾರು ಯಾರೋ ಯಾರು ಈ ಅಟ್ ಲೀಸ್ಟ್ ಹತ್ತನೇ ವರ್ಷದ ಕಾರ್ಯಕ್ರಮ ಅಂತ ಬಂದಿಲ್ಲಿ ಹಾಡ್ತಿದ್ದಾರೆ ಇವ್ರ ಜನರೇಷನ್ ಅದ್ರು ಮತ್ತೆ ಹಾಡ್ತಾರಲ್ಲ ಅದು ನನಗೆ ಗೊತ್ತಿಲ್ಲ ನಮ್ಮ ಮಕ್ಕಳೇ ಹಾಡಲ್ಲ ರೀ ಯಾವುದೇ ಕಾರಣಕ್ಕೂ ಯಾವುದೇ ಧಾರ್ಮಿಕ ಸಭೆಗಳಿಗೆ ಜಾತಿ ಪಕ್ಷಗಳನ್ನ ಬೆರೆಸಬೇಡಿವೆಲ್ಲ ಅಂತ ಬಗ್ಗೆ ನಮ್ಮ ಕೊನೆ ಉಸಿರಿಗೂ ನಾವು ಜೊತೆ ಇರ್ತೀವಿ ಅಂತೇಳಿ ಹಾಗೆ ನಮ್ಮ ಬದಮಾಳೆ ಹೊಡೆದು ಚಪ್ಪಾಳೆ ಹೊಡೆದು ನಿಮಗೆ ತಿಳಿಸ್ತಿರ್ತಾರೆ ಅಂದ್ರೆ ನೀವು ಹೆಚ್ಚು ಹಾಲಿಸಿ ಅಂತ ಹೇಳ್ತಾರೆ ಹಾಗೆ ಈ ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿರೋಂಥ ನಮ್ಮ ಮೈಸೂರಿನವರು ಅವರು ಸಹ ಕತ್ರಿಗಂಟೆ ಗೇಟು ನಮ್ಮ ಕತ್ರಿಗಂಟೆ ಗೇಟ್ ಅಂತ ಹೇಳ್ತಾ ಈ ವರ್ಷ ಹತ್ತು ವರ್ಷ ಅಲ್ಲ ಇನ್ನು ಇಪ್ಪತ್ತೈದು ವರ್ಷ ಆಚರಿಸ್ತೀವಿ ಈ ಸಾಯಿ ವರ್ಷ ವಾರ್ಷಿಕೋತ್ಸವ ಅಂತ ಹೇಳ್ತಾ ನಿಮ್ಮೆಲ್ಲರಲ್ಲೂ ಒಂದು ಮನವಿ ಕಾರ್ಯಕ್ರಮ ಬಂದಾಗ ಭಕ್ತಿ ಇಲ್ಲ ಕೇಳಿ ಅವರು ಅವ್ರ ಭಜನನು ಸಹ ವ್ಯರ್ಥ ಆಗ್ತದೆ ಅವರು ಸಾಯಿ ಮೂಲಕ ನಿಮಗೆ ತಿಳಿಸ್ತಿದ್ದಾರೆ ಅಷ್ಟೇ ಹೇಗೆ ಬಂತು ಅನ್ನೋದನ್ನ ಪದಗಳ ಮೂಲಕ ಹಾಡಿನ ಮೂಲಕ ನಿಮಗೆಲ್ಲವನ್ನು ಒಂದೊಂದು ಪದದಲ್ಲಿ ತಿಳಿಸ್ತಾ ಇದ್ದಾರೆ ಕೇಳಿ ಏಕೆಂದ್ರೆ ಭಗವಂತ ಇತ್ತೀಚಿನ ದಿನಗಳ ಕಲಿಯು ಬಂದು ಮಾತಾಡ್ಲಿಕ್ಕೆ ಆಗಲ್ಲ ಓ ಆಗ ಮಾತಾಡಿರಬೇಕಾದ ನಾಟಕದ ನೋಡಿದ ದೇವರು ನಿವಂತ ಜನ ಹಾಗಾಗಿ ಆ ಭಗವಂತನ ಇವ್ರ ಮೂಲಕ ನಮಸ್ತಿದ್ದಾನೆ